ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದೇಶದಲ್ಲಿ ಮತ್ತೊಂದು ಕಾನೂನು ತಿದ್ದುಪಡಿಯಾಗಲಿದೆಯಾ? ಬದಲಾವಣೆ, ಮಹತ್ವದ ಬದಲಾವಣೆಗೆ ಸಾಕ್ಷಿಯಾಗಲಿದೆಯಾ? ಅಂಥದ್ದೊಂದು ಸಂದೇಶ ಈಗ ಉಪರಾಷ್ಟ್ರಪತಿಗಳಿಂದ ಬಂದಿದ್ದು ತಲ್ಲಣ ಸೃಷ್ಟಿ ಮಾಡ್ತಾ ಇದೆ. ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್, ದ್ವಿಸದಸ್ಯ ಪೀಠದ ಜಡ್ಜ್ಮೆಂಟ್, ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಟೈಮ್ ಬೌಂಡ್, ಇಷ್ಟು ತಿಂಗಳ ಒಳಗಾಗಿ ಬಿಲ್ ಪಾಸ್ ಮಾಡಬೇಕು, ಕಡತಗಳನ್ನ ರಾಜ್ಯಪಾಲರು ಇಷ್ಟು ತಿಂಗಳಲ್ಲಿ ಕ್ಲಿಯರ್ ಮಾಡಬೇಕು, ರಾಷ್ಟ್ರಪತಿಗಳು ಬಿಲ್ಲನ್ನು ಕ್ಲಿಯರ್ ಮಾಡೋದಕ್ಕೆ ಮೂರು ತಿಂಗಳ ಸಮಯಾವಕಾಶ ಮಾತ್ರ, ಇಲ್ಲವಾದಲ್ಲಿ ಪಾಸಾಗಿ ಹೋಗುತ್ತೆ, ಇಲ್ಲ ಕೋರ್ಟ್ ಮೊರೆ ಹೋಗಬಹುದು ಅನ್ನುವಂಥ ಜಡ್ಜ್ಮೆಂಟ್ ಇದೆಯಲ್ಲ, ಅದರ ವಿರುದ್ಧ ನೇರ ನೇರ jagdeep dhankar ಅವರಿಗೆ ಸಿಡ್ದೆದ್ದಿದ್ದಾರೆ. jagdeep dhankar ಜುಡಿಷಿಯಲ್ ಸಿಸ್ಟಮ್ಗೆ ಅವಮಾನ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಮುಗಿಬಿದ್ದಿದೆ. ಅವರು ರಾಜೀನಾಮೆ ಕೊಡಬೇಕು, ಆ ಪೀಠದಲ್ಲಿ ಕೂರೋದಕ್ಕೆ ಅರ್ಹರಲ್ವೇ ಅಲ್ಲ ಅಂತ. ಹಾಗಾದ್ರೆ ಬಿಜೆಪಿ ಸರ್ಕಾರ ಒಂದು ಬಿಗ್ ಸ್ಟೆಪ್ ಅನ್ನ ತಗೊಳ್ತಾ ಇದೆಯಾ? ಅದರ ಸುಳಿವ ಇದು. ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠದ ಈ ಜಡ್ಜ್ಮೆಂಟ್ ಅನ್ನ ರಿವ್ಯೂ ಮಾಡೋದಿಕ್ಕೆ ಕಾನೂನು ಹೋರಾಟಕ್ಕೆ ಮುಂದಾಗತ್ತೆ ಸರ್ಕಾರ ಅನ್ನೋದು ಒಂದು ಕಡೆಯಾದ್ರೆ, ಮತ್ತೊಂದು ಕಡೆ ಕಾನೂನಿನ ಮೂಲಕವೇ, ಅಂದ್ರೆ ಕಾನೂನಲ್ಲಿ ಬದಲಾವಣೆಯನ್ನ ತರೋದ್ರ ಮೂಲಕವೇ ಇದೆಲ್ಲದಕ್ಕೂ ಮದ್ದನ್ನ ಅರಿಯಲಿದೆಯಾ ಅನ್ನುವಂಥ ವಿಚಾರ ಕೂಡ ಎಕ್ಸ್ಪರ್ಟ್ಸ್ ಇಂದ ಈಗ ಚರ್ಚೆ ಆಗ್ತಿರೋದು. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಯಾವಾಗ ಜಡ್ಜ್ಮೆಂಟ್ ಬಂತಲ್ಲ, ಇತಿಹಾಸದಲ್ಲಿ, ಭಾರತದ ಇತಿಹಾಸದಲ್ಲೇ ಇದು ಮೊದಲು ಅನ್ನುವಂಥ ಆಕ್ಷೇಪ ಚರ್ಚೆಗಳೆಲ್ಲ ಎದ್ವು. ಆದ್ರೆ ಮೀಡಿಯಾ ಅಥವಾ ಬೇರೆ ಕಡೆ ಇದು ಹೆಚ್ಚಾಗಿ ಪ್ರಸಾರ ಆಗಲ್ಲ, ಯಾಕಂದ್ರೆ ನ್ಯಾಯಾಂಗ ನಿಂದನೆ ಅನ್ನೋದು ಬರ್ ಬಂದ್ಬಿಡತ್ತೆ. ಸಾಮಾನ್ಯವಾಗಿ ಕೋರ್ಟನ್ನ, ತೀರ್ಪನ್ನ, ಆದೇಶವನ್ನ ಪ್ರಶ್ನೆ ಮಾಡೋದು, ಉಲ್ಲಂಘನೆ ಮಾಡೋದು ತಪ್ಪಾಗತ್ತೆ. ಆ ಕಾರಣಕ್ಕೆ ಹೊರಗಡೆ ಜನಸಾಮಾನ್ಯರು ಇದ್ರ ಬಗ್ಗೆ ಮಾತಾಡಿಲ್ಲ. ಬಟ್ ಕಾನೂನು ತಜ್ಞರುಗಳು ಮಾತಾಡಿದ್ರು, ರಾಜ್ಯಪಾಲರುಗಳು ಆಕ್ಷೇಪ ವ್ಯಕ್ತಪಡಿಸಿದ್ರು. ವಿಶೇಷವಾಗಿ ಕೇರಳ ರಾಜ್ಯಪಾಲರು ಇಂಥದ್ದೊಂದು ಆದೇಶ ಬರ್ತಾ ಇದ್ದ ಹಾಗೆ ಅದಕ್ಕೆ ಆಕ್ಷೇಪ ಎತ್ತಿದ್ರು. ಸಂವಿಧಾನದಲ್ಲಿ ಇದಿಲ್ವೇ ಇಲ್ಲ, ಸಂವಿಧಾನಕ್ಕೆ ವಿರುದ್ಧ ದಿಕ್ಕಿನಲ್ಲಿದೆ ಅನ್ನುವಂಥ ಆಕ್ಷೇಪ ಬಂತು. ಮೊದಲ ಬಾರಿಗೆ ಇದು ಹೆಚ್ಚು ಚರ್ಚೆಗೆ ಬಂದಿದ್ದು ಯಾವಾಗ jagdeep dhankar ಅವರು ಓಪನ್ ಆಗಿ ಪಾಠ ಮಾಡ್ತಾ ಈ ದೇಶದಲ್ಲಿ ಪರಿಸ್ಥಿತಿ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಸೂಪರ್ ಪಾರ್ಲಿಮೆಂಟ್ ಆಗ್ತಿದ್ಯಾ ಹಾಗಾದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ, ಸಂವಿಧಾನ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ನಡುವೆ ಒಂದು ಸರಿಯಾದಂಥ ಸಮತೋಲನ ಇರಬೇಕು, ಪರಸ್ಪರ ಆ ಕೆಲಸ ಮಾಡಬೇಕು ಒಬ್ರಿಗೊಬ್ರು ಆಗೋ ರೀತಿಯಲ್ಲಿ ಅನ್ನುವಂಥ ನಿರ್ದೇಶನ ಕೊಟ್ಟಿದೆಯಲ್ಲ, ಅದನ್ನು ಗಾಳಿಗೆ ತೂರ್ಲಾಗ್ತಿದೆಯಾ ಅನ್ನೋ ರೀತಿ ಆಕ್ರೋಶ ಭರಿತರಾಗಿ ಮಾತಾಡ್ತಾರೆ. ಏನಾಗ್ತಿದೆ, ಎಲ್ಲಿಗೆ ಹೋಗ್ತಾ ಇದೆ ಸಿಸ್ಟಮು? ಸರಿ, ಈಗ ಒಂದು ಆದೇಶ ಬಂತು, ಅದನ್ನು ರಿವ್ಯೂ ಮಾಡ್ತಾರಾ, ಮತ್ತೆ ರಿವ್ಯೂ ಪಿಟಿಷನ್ ಹೋಗುತ್ತಾ, ಅದೆಲ್ಲ ವಿಷಯ ಇಲ್ಲಿ. ಈ ರೀತಿ ಪ್ರಜಾಪ್ರಭುತ್ವ ಸಂವಿಧಾನದ ಆಶಯಗಳನ್ನು ಉಳಿಸೋದಕ್ಕೆ ಮತ್ತೆ ನಾವು ಬೇಡ್ಕೊಳ್ಳುವಂಥ ಪರಿಸ್ಥಿತಿ ಬರಬಾರ್ದು ಅನ್ನುವ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಎಲ್ಲ ಜನಪ್ರತಿನಿಧಿಗಳು ತಮ್ಮ ಅಸೆಟ್ ಡಿಕ್ಲೇರ್ ಮಾಡ್ಕೊಳ್ತಾರೆ, ಆದ್ರೆ ಜಡ್ಜ್ಗಳಿಗೆ ಇದು ಅನ್ವಯ ಆಗತ್ತಾ, ಎಷ್ಟು ಜನ ಡಿಕ್ಲೇರ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಎತ್ತುತ್ತಾರೆ. ಡೆಲ್ಲಿ ಹೈಕೋರ್ಟ್ನ ಜಡ್ಜ್ ಒಬ್ರದ್ದು ಈ ನೋಟ್ ಸುಟ್ ಸುಟ್ಟಂತಹ ಪ್ರಕರಣ ಬೆಂಕಿ ಬಿದ್ದು, ಅದು ಯಾವ ರೀತಿ ಹಾಗಾದ್ರೆ ಇದರಲ್ಲಿ ನೀವು ನ್ಯಾಯಸಮ್ಮತವಾಗಿ ನಡ್ಕೊಳ್ತೀರಿ, ಯಾವ ರೀತಿ ಇದಕ್ಕೆ ಒಂದು ಅಂತಿಮವನ್ನು ಕಾಣಿಸ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ಎತ್ತಾ ಹೋಗ್ತಾರೆ. ಅದನ್ನ ಹ್ಯಾಂಡಲ್ ಮಾಡಿದ ರೀತಿಯ ಬಗ್ಗೆ ಪ್ರಶ್ನೆಯನ್ನು ಎತ್ತುತ್ತಾರೆ. ಆಮೇಲೆ ಬಹಳ ಡೀಟೇಲ್ ಆಗಿ ಅವರು ಆಕ್ರೋಶದ ಮಾತುಗಳನ್ನು ಆಡ್ತಾ ಹೋಗ್ತಾರೆ. article one forty two ಇದು ನ್ಯೂಕ್ಲಿಯರ್ ಮಿಸೈಲ್, ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಒಂದು ನ್ಯೂಕ್ಲಿಯರ್ ವೆಪನ್ ತರ ಯೂಸ್ ಆಗ್ತಿದೆ ಇವತ್ತು ಸುಪ್ರೀಂ ಕೋರ್ಟ್ನಿಂದ. ಕಂಪ್ಲೀಟ್ ಜಸ್ಟಿಸ್ ಅಂತ article one forty two ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಇರುವಂತಹ ಪರಮಾಧಿಕಾರ, ಯಾವುದಾದ್ರೂ ಒಂದು ಕೇಸಲ್ಲಿ ಪೆಂಡಿಂಗ್ ಇರುವಂತಹ ವಿಚಾರದಲ್ಲಿ ಕಂಪ್ಲೀಟ್ ಜಸ್ಟಿಸ್ ಅದನ್ನು ಮುಗಿಸ್ಬೇಕು ಆ ಕೇಸನ್ನ ಅಂದ್ರೆ ಒನ್ ಫಾರ್ಟಿ ಟೂ ಬಳಸ್ಕೊಂಡು ನಿರ್ಧಾರವನ್ನ ತಗೊಳ್ಳೋದಕ್ಕೆ ಸರ್ವೋಚ್ಚ ಅಧಿಕಾರ ಇರುತ್ತೆ ಕೋರ್ಟ್ಗೆ. ಆದ್ರೆ ಇದರ ಬಳಕೆ ಸರಿಯಾದ ರೀತಿಯಲ್ಲಿ ಆಗ್ತಿಲ್ಲ ಅಂತ ಪಾಯಿಂಟ್ ಔಟ್ ಮಾಡ್ತಾರೆ ಧನಕರ್ ಅವರು. ಅದಕ್ಕೀಗ ಆಕ್ಷೇಪ, ಆಕ್ರೋಶ ಎದ್ದಿರೋದು. ಸುಪ್ರೀಂ ಕೋರ್ಟ್ನೇ ಈ ರೀತಿ ಮಾತಾಡ್ತಾರೆ ಅಂದ್ರೆ ಅವರು ಆ ಪೀಠದಲ್ಲಿರೋದಕ್ಕೆ ಅರ್ಹರೇ ಅಲ್ಲ, ರಾಜೀನಾಮೆ ಈ ಕೂಡಲೇ ಕೊಡ್ಲಿ ಧನಕರ್ ಅನ್ನುವಂಥ ಆಕ್ರೋಶ ಎದ್ದಿದೆ. ಸುಪ್ರೀಂ ಕೋರ್ಟು ಅತ್ಯಂತ ದಿಟ್ಟವಾದ ತೀರ್ಪನ್ನು ಕೊಟ್ಟಿದೆ, ಆದೇಶವನ್ನು ಕೊಟ್ಟಿದೆ. ಆದ್ರೆ ಈ ರೀತಿ ರಾಜಕಾರಣ ಮಾಡ್ತಾರೆ ಧನಕರ್ ಅವರು, ಇಷ್ಟು ಅನುಭವಿಯಾಗಿ ಅಂದ್ಕೊಂಡಿರ್ಲಿಲ್ಲ ಅಂತ ಕಾಂಗ್ರೆಸ್, kapilsibal ಅವರು, ಸುರ್ಜೇವಾಲಾ ಇನ್ನಿತರರೆಲ್ಲ ವಾಗ್ದಾಳಿ ನಡೆಸ್ತಿರೋರು. ಧನಕರ್ ಅವರು ಒಬ್ರು ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ ಆಗಿದ್ದವರು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಅಲ್ಲೆಲ್ಲ ಕೆಲಸ ಮಾಡಿದವರು, ಅತ್ಯಂತ ಅಪಾರವಾದಂತಹ ಕಾನೂನು ಅನುಭವವನ್ನು ಉಳ್ಳವರಾಗಿದ್ದಾರೆ. ಅವರ ಬಾಯಲ್ಲಿ, ಉಪರಾಷ್ಟ್ರಪತಿಯಾಗಿರುವ ಧನಕರ್ ಅವರ ಬಾಯಲ್ಲಿ ಈ ಮಾತುಗಳು ಬರ್ತಾ ಇದ್ದ ಹಾಗೆ ಇದು ತೀವ್ರ ಸಂಚಲನ. ದೇಶವ್ಯಾಪಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಕರ್ತವ್ಯಗಳು ಮತ್ತು ಅವ್ರಿಗಿರೋ ಅಧಿಕಾರಗಳ ಬಗ್ಗೆ ಈಗ ಚರ್ಚೆ ಮತ್ತು ಕ್ರಿಟಿಸೈಸ್ ಮಾಡೋದಕ್ಕೆ ಇದು ದಾರಿ ಓಪನ್ ಆದಂಗಾಗಿದೆ. ಅವರೇ ಓಪನ್ ಆಗಿ ಹೇಳಿರೋದ್ರಿಂದ. ನೋಡಿ, ರಾಷ್ಟ್ರಪತಿಗಳಿಗೆ ಒಂದು ಆಬ್ಸಲ್ಯೂಟ್ ವೀಟೋ ಪವರ್ ಅಂತ ಇರುತ್ತೆ. ಈಗ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳನ್ನ ಅಪಾಯಿಂಟ್ ಮಾಡೋರು ಯಾರು? ರಾಷ್ಟ್ರಪತಿಗಳು ಯಾರನ್ನ ಅಪಾಯಿಂಟ್ ಮಾಡ್ತಾರೋ ಅವರೇ ರಾಷ್ಟ್ರಪತಿಗಳನ್ನ ಕ್ವಶನ್ ಮಾಡ್ತಾರೆ. ಅವ್ರಿಗೆ ಒಂದು ಡೆಡ್ ಲೈನ್ ಹಾಕಿ, ಬೌಂಡ್ರಿ ಹಾಕಿ ಹೀಗೆ ಮಾಡಿ ಅಂತ ಆದೇಶ ಕೊಡ್ತಾರೆ. ಅಂದ್ರೆ ಇದು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಮಾಡಿರೋದು. ಮತ್ತು ತ್ರೀ ಸಿಕ್ಸ್ಟಿ ಒನ್ ಅಂದ್ರೆ article three sixty one ಪ್ರೆಸಿಡೆಂಟ್ಗೆ ಅತ್ಯಂತ ಉತ್ತಮವಾದಂಥ ಒಂದು ಅಧಿಕಾರವನ್ನು ಕೊಡುತ್ತೆ. ಇದು ಯಾವುದೂ ಕೂಡ ಕನ್ಸಿಡರ್ ಆಗದೆ ಪದೇ ಪದೇ ಇತ್ತೀಚೆಗೆ ಒಂದು ವರ್ಷಕ್ಕೆ ನಾಲ್ಕು ಐದು ಸಲ supreme court article one forty two ಅನ್ನು ಯೂಸ್ ಮಾಡ್ತಿರೋದು ನ್ಯೂಕ್ಲಿಯರ್ ಮಿಸೈಲ್ ರೀತಿಯಲ್ಲಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಮೊದಲೆಲ್ಲ ಎಲ್ಲೋ ಒಂದು ಅತ್ಯಂತ ಅಪರೂಪಕ್ಕೆ ಇವು article one forty two use ಆಗ್ತಿತ್ತು. ಆದ್ರೆ ಈಗ ವಿಪರೀತ ಆಗಿಬಿಟ್ಟಿದೆ. ಅದನ್ನ ಟ್ವೆಂಟಿ ಫೋರ್ ಸೆವೆನ್ ಯಾವಾಗ ಬೇಕೋ ಆವಾಗ ಸುಪ್ರೀಂ ಕೋರ್ಟ್ ಬಳಸ್ಕೊಳ್ಳುವಂತಾಗಿದೆ ಅನ್ನೋ ಆಕ್ರೋಶವನ್ನು ಎತ್ತುತ್ತಾರೆ. ಈಗ ತಮಿಳುನಾಡಿನಲ್ಲಿ ಹತ್ತು ಬಿಲ್ಗಳು ಸಹಿನೇ ಇಲ್ಲದೆ ಗವರ್ಮೆಂಟ್ ಸಾರಿ ಗವರ್ನರ್ ಸಹಿನೇ ಇಲ್ಲದೆ ಪಾಸ್ ಆಗೋಯ್ತು. ನಾಳೆ ಆ, ಈ ರೀತಿಯಲ್ಲಿ ಯಾವ ನಿರ್ಧಾರವನ್ನು ಬೇಕಾದ್ರೆ ರಾಜ್ಯ ಸರ್ಕಾರಗಳು ಪಾಸ್ ಮಾಡ್ಕೊಳ್ತಾ ಹೋಗಬಹುದಾ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಹುಟ್ಟತ್ತೆ.
ಆ ವಿಚಾರಗಳನ್ನು ಮಾತಾಡ್ಕೊಳ್ತಾ ಹೋಗ್ತಾರೆ ಧನ್ಕರ್ ಅವರು. ಫಾರ್ ಎಕ್ಸಾಂಪಲ್, ಈಗ ತಮಿಳ್ನಾಡಿನ ಎಕ್ಸಾಂಪಲ್ ತಗೊಂಡ್ರೆ ಪ್ರೆಸಿಡೆಂಟು ರಿಜೆಕ್ಟ್ ಮಾಡಿದ ಬಿಲ್ಗಳಿದ್ವು ಅಲ್ಲಿ. ಹತ್ತೇನೋ ಪೆಂಡಿಂಗ್ ಇದ್ದಿದ್ದು, ಅದರಲ್ಲಿ ಆರೋ ಏಳೋ ಅವ್ರು ರಿಜೆಕ್ಟ್ ಮಾಡಿ ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ದಿತ್ತು. ರಾಜ್ಯಪಾಲರು ರಾಷ್ಟ್ರಪತಿಗಳಿಗೆ ಕಳಿಸ್ಕೊಡ್ತಾರಲ್ಲ. ಫಾರ್ ಎಕ್ಸಾಂಪಲ್, ಕರ್ನಾಟಕದಲ್ಲೂ ಈಗ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ, ಅದಕ್ಕೆ ನಾನು ಕ್ಲಿಯರ್ ಮಾಡಲ್ಲ ಅಂತ ರಾಷ್ಟ್ರಪತಿಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಈ ರೀತಿ ಕಳಿಸ್ಕೊಟ್ಟಿದ್ರಲ್ಲಿ ಏಳೇನೋ ರಿಜೆಕ್ಟ್ ಆಗಿತ್ತಂತೆ ತಮಿಳ್ನಾಡಿನಲ್ಲಿ. ಅದನ್ನ ಹೆಂಗೆ ಕ್ಲಿಯರ್ ಮಾಡ್ತಾರೆ ರಾಜ್ಯಪಾಲರು? ಸೊ ಈಗ ರಾಜ್ಯಪಾಲರ ಸಹಿನೇ ಇಲ್ಲದೆ ಅದೆಲ್ಲ ವಿಧೇಯಕ ಪಾಸ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಇದು ಸರಿಯಾದ ರೀತಿಯ ದೇಶದಲ್ಲಿ ಅರಾಜಕತೆ ಅಲ್ವಾ? ಈಗ ಯಾರು ಕೇಳೋರಿಲ್ಲ. ಹಾಗಾದ್ರೆ ಎಲ್ಲವನ್ನು ಸುಪ್ರೀಂ ಕೋರ್ಟೇ ಫೈನಲ್ ಮಾಡುತ್ತೆ ಅನ್ನೋದಾದ್ರೆ ಇವರೇ ಎಕ್ಸಿಕ್ಯೂಟಿವ್, ಇವರೇ ಲಾ ಮೇಕರ್ಸು, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ. ಮತ್ತೊಮ್ಮೆ ಹೇಳೋದಾದ್ರೆ ಲಾ ಮೇಕರ್ಸ್ ರೀತಿಯಲ್ಲಿ, ಸೂಪರ್ ಪಾರ್ಲಿಮೆಂಟ್ ರೀತಿಯಲ್ಲಿ ನೀವು ಆಕ್ಟ್ ಮಾಡ್ತಿದ್ರೆ ನಿಮ್ಮನ್ನು ಪ್ರಶ್ನೆ ಮಾಡೋರು ಯಾರು? ಈಗ ಪಾರ್ಲಿಮೆಂಟ್ ಅಲ್ಲಾದ್ರೆ ಯಾರು ಜನಪ್ರತಿನಿಧಿಗಳು ಆಯ್ಕೆಯಾಗಿ ಬಂದಿರ್ತಾರೋ ಲಾ ಮೇಕರ್ಸ್ ಅಂತ ಅವ್ರನ್ನ ಕರೆಯಲಾಗತ್ತೆ, ಅವರನ್ನ ಪ್ರಶ್ನೆ ಮಾಡಬಹುದು. ಅಲ್ಲಿ ಚರ್ಚೆ ನಡೆಯುತ್ತೆ, ಅವರನ್ನ ವಿರೋಧ ಪಕ್ಷದವ್ರು ಚರ್ಚೆ ಮಾಡ್ತಾರೆ, ಜನಕ್ಕೆ ರೆಸ್ಪಾನ್ಸಿಬಲ್ ಆಗಿರ್ತಾರೆ ಉತ್ತರ ಕೊಡೋದಕ್ಕೆ. ಬಟ್ ಕಾನೂನು ವ್ಯವಸ್ಥೆ ಇವರ ಮೇಲೆ ನಿರ್ಧಾರಗಳನ್ನು ಕೈಗೊಂಡ್ಬಿಟ್ರೆ ಪ್ರಶ್ನೆ ಮಾಡೋರು ಯಾರು ಅನ್ನೋ ಪ್ರಶ್ನೆಯನ್ನು ಎತ್ತಿದ್ದಾರೆ. ನೀವು ಯಾವುದಕ್ಕೂ ಅಕೌಂಟೇಬಲ್ ಅಲ್ಲ, ಆದ್ರೆ ಎಲ್ಲದಕ್ಕೂ ಕೂಡ ಸೂಪರ್ ಪವರ್ ರೀತಿಯಲ್ಲಿ ವರ್ತಿಸ್ತಿದ್ದೀರಲ್ಲ, ಹಾಗಾದ್ರೆ ದೇಶ ಎತ್ತ ಸಾಗ್ತಾ ಇದೆ ಅನ್ನುವಂಥ ಅಸಮಾಧಾನದ ಮಾತುಗಳನ್ನ ಆಡಿದ್ದಾರೆ. ಪಾರ್ಲಿಮೆಂಟ್ ಅಂದ್ರೆ ಸಾಮಾನ್ಯವಾಗಿ ರಾಜ್ಯಸಭೆ, ಲೋಕಸಭೆ ಅಂತ ನೋಡ್ತಾರೆ, ಆದ್ರೆ ಮೊದಲು ಬರೋದೇ ಪಾರ್ಲಿಮೆಂಟ್ ಅನ್ನೋ ಸಿಸ್ಟಮ್ ಅಲ್ಲಿ ಬರೋದೇ ಪ್ರೆಸಿಡೆಂಟ್, ರಾಷ್ಟ್ರಪತಿಗಳು ಬರ್ತಾರೆ. ಇಂತಹ ಒಂದು ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತಹ ತೀರ್ಪಾಗತ್ತೆ ಇದು ಅನ್ನುವ ಆಕ್ರೋಶವನ್ನು ವ್ಯಕ್ತಪಡಿಸಿರೋದು. ಸೊ ಇದು ಸಿಕ್ಕಾಪಟ್ಟೆ ತಲ್ಲಣ ಸೃಷ್ಟಿ ಮಾಡಿದೆ. ಮತ್ತೊಂದು ಕಡೆ ಇದನ್ನು ರಿವ್ಯೂ ಮಾಡೋದಕ್ಕೆ ಈಗ ಕಾನೂನು ಹೋರಾಟಕ್ಕೆ ಮುಂದಾಗಲಿದೆ ಸರ್ಕಾರ ಅನ್ನುವ ಮಾತುಗಳು ಕೇಳಿ ಬರ್ತಿರೋದು. ಇದಕ್ಕಿಂತ ಮುಂಚೆ ಧನ್ಕರ್ ಅವರು ಹೇಳಿದ ಹಾಗೆ ರಿವ್ಯೂ ಮಾಡಿ ನಾವು ಬೇಡ್ಕೊಳ್ಳೋ ಪರಿಸ್ಥಿತಿ ಬಂತ ಅಂತ ಅವ್ರು ಪ್ರಶ್ನೆ ಮಾಡೋದು, ಅದಕ್ಕಿಂತಲೂ ದೊಡ್ಡ ಅಸ್ತ್ರವನ್ನು ಪ್ರಯೋಗ ಮಾಡುತ್ತಾ ಸರ್ಕಾರ. ಹಾಗಾದ್ರೆ ಈ ಕಾನೂನನ್ನು article one forty two ಅಂದ್ರೆ ಕಂಪ್ಲೀಟ್ ಜಸ್ಟಿಸ್ ಕೊಡುವಂತಹ ವ್ಯವಸ್ಥೆ ಏನಿದೆ, ಅವಕಾಶ ಏನಿದೆ ಸಂವಿಧಾನದಲ್ಲಿ, ಆ ನಿಟ್ಟಿನಲ್ಲಿ ಅಥವಾ ಈಗ ಸುಪ್ರೀಂ ಕೋರ್ಟ್ ಅಂದ್ರೆ ಈಗ ಸಾಂವಿಧಾನಿಕ ಪೀಠ ಇಂತಹ ಅತ್ಯಂತ ಮಹತ್ವದ ಕಾನೂನು ಬದಲಾವಣೆಗಳು ಅಂತ ಬಂದಾಗ ಸಾಂವಿಧಾನಿಕ ಪೀಠಕ್ಕೆ ಹೋಗುತ್ತೆ. ದ್ವಿಸದಸ್ಯ ಪೀಠ, ಇಬ್ಬರು ಜಡ್ಜ್ಗಳೆಲ್ಲ ತೀರ್ಮಾನ ಮಾಡಲ್ವಲ್ಲ ಯೂಶ್ವಲಿ ಇಂತಹ ದೊಡ್ಡ ತೀರ್ಮಾನಗಳು ಅದು ಹೆಂಗಾಗ್ತವೆ ಅಂತ ಧನ್ಕರ್ ಅವ್ರು ಕೇಳಿದ್ದು. ಹಾಗಾಗಿ ಕಾನೂನು ತಿದ್ದುಪಡಿ ಮಾಡೋದಿಕ್ಕೆ ಮುಂದಾಗತ್ತಾ ಸರ್ಕಾರ? ನ್ಯಾಯಾಂಗ ಶಾಸಕಾಂಗದ ನಡುವೆ ತೀವ್ರ ಸಂಘರ್ಷ ಅನ್ನೋ ರೀತಿಯಲ್ಲಿ ಇತ್ತೀಚಿನ ಬೆಳವಣಿಗೆಗಳಾಗ್ತಿರೋದ್ರಿಂದ ಫುಲ್ ಸ್ಟಾಪ್ ಹಾಕೋದಿಕ್ಕೆ ಬಹುದೊಡ್ಡ ಹೆಜ್ಜೆಯನ್ನ ಇಡಲಿದೆಯಾ, ಅದರ ಮುನ್ಸೂಚನೆಯನ್ನ ಧನ್ಕರ್ ಅವ್ರು ಕೊಟ್ರ ಅನ್ನೋದು ಈಗ ಕಂಡು ಬರ್ತಾ ಇರೋದು.
My worries were at a very highest level. I never thought in my life I will have the occasion to see it. President of India is a very elevated position. President takes oath to preserve, protect and defend the Constitution. This oath is taken only by President and her appointees, the governors. Everyone, the Prime Minister, the Vice President, the ministers, the parliamentarians, the judges, they take oath to abide by the Constitution. But to defend the Constitution, to preserve the Constitution, to protect the Constitution, that is the oath of the President of India. The Supreme Commander of the Armed Forces. Boys and girls, if you look at Indian Constitution, when Parliament is defined, according to you, Parliament is Lok Sabha, Rajya Sabha. No. Parliament, the first part is the President.
So ಅಂಥದ್ದೇನಾದ್ರೂ ಆಗಬೇಕು ಅಂದ್ರೆ ಅದು ಪಾರ್ಲಿಮೆಂಟಲ್ಲೇ ಆಗಬೇಕು. ಒನ್ಸ್ ಅಗೇನ್ ಅಧಿವೇಶನದಲ್ಲಿ ಆಗಬೇಕು. ವಿಶೇಷ ಅಧಿವೇಶನ ಕರೆದು ಮಾಡ್ತಾರ, ಕಾನೂನಲ್ಲಿ ಬದಲಾವಣೆಗಳನ್ನು ತರ್ತಾರ? ರಾಷ್ಟ್ರಪತಿಗಳಿಗಿರುವಂತಹ ಪರಮೋಚ್ಚ ಅಧಿಕಾರವನ್ನು ಯಾರು ಟಚ್ ಮಾಡದ ರೀತಿಯಲ್ಲಿ ರಕ್ಷಣೆ ಮಾಡುವುದಕ್ಕೆ ನಿಲ್ಲತ್ತಾ ಸಂಸತ್ತು ಅನ್ನೋದನ್ನ ಕಾದ್ ನೋಡಬೇಕು. ಅಂತಹ ಮುನ್ಸೂಚನೆ ಸಿಗ್ತಿರೋದು ಧನಕರ್ ಅವರ ಮಾತಲ್ಲಿ. ಒಟ್ನಲ್ಲಿ ಅವರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಕಾನೂನು ವ್ಯವಸ್ಥೆಯನ್ನು ಹಿಂಗ್ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಹಿಂದೆಂದೂ ಇತಿಹಾಸದಲ್ಲಿ ನೋಡಿರ್ಲಿಲ್ಲ, ಮೊದಲು ಇಳಿಲಿ ಅವರು ಅನ್ನೋ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.